ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಪ್ರೀತಿಯ ಸಿಂಹರಾಶಿಯವರೇ, ಹೋಳಿ ಹಬ್ಬದ ತಕ್ಷಣ ನಿಮ್ಮ ಜೀವನದಲ್ಲಿ ಮಹತ್ತರವಾದ ತಿರುವು ಅನ್ನೋದು ಆರಂಭವಾಗುತ್ತೆ. ಬಣ್ಣಗಳ ಹಬ್ಬವಾದ ಹೋಳಿ ಕೇವಲ ಉತ್ಸವವಲ್ಲ, ಅದು ಒಳಗಿನ ನಕಾರಾತ್ಮಕತೆಯನ್ನು ಸುಟ್ಟು ಹಾಕಿ ಹೊಸ ಶಕ್ತಿಯನ್ನು ತರುವ ಒಂದು ಪವಿತ್ರ ಸಮಯ. ಪುರಾಣಗಳಲ್ಲಿ ಹೋಲಿಕಾ ದಹನ ಆಗಿದ್ದು ಭಕ್ತ ಪ್ರಹ್ಲಾದ ರಕ್ಷಿಸಲ್ಪಟ್ಟ ಕಥೆ ಇದು ಆಗಿರುತ್ತೆ. ಒಂದು ಸತ್ಯ ಮತ್ತು ಧೈರ್ಯ ಇದ್ದರೆ ಯಾವುದೇ ಒಂದು ಅಂಧಕಾರ, ಎಂಥ ಕತ್ತಲಾದರೂ ಕೂಡ ಯಾವುದು ಕೂಡ ಶಾಶ್ವತವಾಗಿ ಇರೋದಿಲ್ಲ. ಇದೇ ಸಂದೇಶ ಈಗ ನಿಮ್ಮ ಜೀವನಕ್ಕೂ ಕೂಡ ಅನ್ವಯವಾಗುತ್ತೆ. ಸಿಂಹರಾಶಿಯವರು ಸಹಜವಾಗಿ ನಾಯಕತ್ವ ಗುಣವನ್ನು ಹೊಂದಿರುವವರು. ಆದರೆ ಇತ್ತೀಚೆಗೆ ನೀವು ಅನುಭವಿಸಿದ ವಿಳಂಬಗಳು, ಅಡಚಣೆಗಳು ಮತ್ತು ಗೌರವಕ್ಕೆ ಧಕ್ಕೆಯಾಗಿರುವ ಸಂದರ್ಭಗಳು ನಿಮ್ಮ ಮನಸ್ಸನ್ನು ಹಿಂಜಿತ್ ನೋಯಿಸಿತು. ಹೋಳಿ ಹಬ್ಬದ ನಂತರ ಈ ಪರಿಸ್ಥಿತಿ, ಈ ಸ್ಥಿತಿ ಅನ್ನೋದು ಬದಲಾವಣೆ ಆಗುತ್ತೆ. ನಿಮ್ಮ ಆತ್ಮವಿಶ್ವಾಸ ಮತ್ತೆ ಪ್ರಜ್ವಲಿಸುತ್ತೆ. ನೀವು ತೆಗೆದುಕೊಳ್ಳುವ ಒಂದು ನಿರ್ಧಾರಗಳಿಗೆ ಈಗ ಬೆಂಬಲ ಸಿಗುತ್ತೆ. ಉದ್ಯೋಗ ಕ್ಷೇತ್ರದಲ್ಲಿ ಒಂದು ದೊಡ್ಡ ಅವಕಾಶ ಎದುರಾಗಬಹುದು. ನೀವು ಬಹುಕಾಲದಿಂದ ನಿರೀಕ್ಷಿಸುತ್ತಿದ್ದ ಒಂದು ಪ್ರಮೋಷನ್ ಸಿಗುತ್ತೆ ಅಥವಾ ಹೊಸ ಜವಾಬ್ದಾರಿ ಸಿಗುವ ಸಾಧ್ಯತೆ ಇರುತ್ತೆ. ಇನ್ನು ನಿಮ್ಮ ಮೇಲಾಧಿಕಾರಿಗಳೇನಿದ್ದಾರೆ ಅವರು ನಿಮ್ಮ ಸಾಮರ್ಥ್ಯವನ್ನು ಗುರುತಿಸ್ತಾರೆ. ಇನ್ನು ಯಾರು ಸ್ವಂತ ಬಿಸ್ನೆಸ್ ಮಾಡ್ತಾ ಇದ್ದಾರಲ್ಲ ಅವರಿಗೆಲ್ಲ ಕೂಡ ಹೊಸ ಒಪ್ಪಂದ ಅಥವಾ ಲಾಭದಾಯಕ ಗ್ರಾಹಕ ದೊರೆಯಬಹುದು. ಹೋಳಿ ನಂತರದ ನಲವತ್ತೈದು ದಿನಗಳು ನಿಮ್ಮ ಆರ್ಥಿಕ ಬೆಳವಣಿಗೆಗೆ ಪ್ರಮುಖ ಪಾತ್ರವನ್ನು ವಹಿಸುತ್ತೆ, ಪ್ರಮುಖ ದಿನಗಳು ಆಗಿರುತ್ತೆ. ಇನ್ನು ಹಣಕಾಸಿನ ವಿಷಯದಲ್ಲಿ ಕೂಡ ಒಂದು ಅಚ್ಚರಿ ಲಾಭ ಸಂಭವಿಸಬಹುದು. ಹಳೆಯ ಬಾಕಿ ಹಣ ಮರಳಿ ಬರಬಹುದು. ನೀವು ಮಾಡಿದ ಹೂಡಿಕೆ ಫಲ ನೀಡೋದಕ್ಕೆ ಪ್ರಾರಂಭಿಸಬಹುದು. ಆದರೆ ಅತಿಯಾದ ಆತುರ ಮಾಡೋದಕ್ಕೆ ಹೋಗಬೇಡಿ. ಯೋಜನೆಗಳಿಗೆ ನೀವು ಪ್ಲ್ಯಾನ್ ಮಾಡಿ ಅದರಂತೆ ನಡೆದುಕೊಳ್ಳಿ. ಕುಟುಂಬ ಜೀವನದಲ್ಲಿ ಸಂತೋಷದ ಬಣ್ಣಗಳು ತುಂಬಿಕೊಳ್ಳುತ್ತೆ. ಮನೆಯಲ್ಲಿ ಮನೆಯಲ್ಲಿ ಒಂದು ಶುಭ ಕಾರ್ಯ ಅನ್ನೋದು ನಿರ್ಧಾರ ಆಗ್ಬೋದು. ವೈವಾಹಿಕ ಜೀವನದಲ್ಲಿ ಇದ್ದ ಸಣ್ಣ ತೊಂದರೆಗಳು ನಿವಾರಣೆಯಾಗುತ್ತೆ. ಪ್ರೇಮ ಸಂಬಂಧದಲ್ಲಿ ಇರುವವರಿಗೆ ಈ ಸಮಯ ಸ್ಪಷ್ಟತೆಯನ್ನು ತರುತ್ತೆ. ನಿಮ್ಮ ಮನಸ್ಸಿನ ಮಾತನ್ನು ಧೈರ್ಯವಾಗಿ ಹೇಳಿದರೆ ಸಂಬಂಧ ಮತ್ತಷ್ಟು ಗಾಢವಾಗುತ್ತೆ. ವಿವಾಹ ಯೋಗ್ಯರಿಗೆ ಉತ್ತಮ ಪ್ರಸ್ತಾಪಗಳು ಬರಬಹುದು. ಸಾಮಾಜಿಕವಾಗಿ ನಿಮ್ಮ ಗೌರವ ಹೆಚ್ಚಾಗುತ್ತೆ. ಜನರು ನಿಮ್ಮ ಮಾತಿಗೆ ಮೌಲ್ಯವನ್ನು ನೀಡ್ತಾರೆ. ನೀವು ಸಾರ್ವಜನಿಕ ಕ್ಷೇತ್ರದಲ್ಲಿ ಇದ್ದರೆ ಜನಪ್ರಿಯತೆ ಹೆಚ್ಚಾಗಬಹುದು. ನಿಮ್ಮ ಧೈರ್ಯ ಮತ್ತು ಸ್ಟ್ರೇಟ್ ಫಾರ್ವರ್ಡ್ನೆಸ್ ನಿಮ್ಮ ಬಲವಾಗಿರುತ್ತೆ. ಆಧ್ಯಾತ್ಮಿಕವಾಗಿ ಹೋಳಿ ನಿಮ್ಮ ಜೀವನದಲ್ಲಿ ಶುದ್ಧೀಕರಣದ ಕಾಲ. ಈ ದಿನ ಅಥವಾ ನಂತರದ ಭಾನುವಾರ ಅಥವಾ ಸೋಮವಾರ ದೇವರ ಆರಾಧನೆ ಮಾಡಿದರೆ ಒಳಗಿನ ಶಕ್ತಿ ಹೆಚ್ಚಾಗುತ್ತೆ. ನಿಮ್ಮ ಇಷ್ಟದ ದೇವರ ಮುಂದೆ ದೀಪ ಹಚ್ಚಿ ಹೊಸ ಸಂಕಲ್ಪವನ್ನು ಮಾಡಿಕೊಳ್ಳಿ. ಆ ಸಂಕಲ್ಪ ಈ ವರ್ಷ ನೆರವೇರೋದಕ್ಕೆ ಸಾಧ್ಯತೆ ಇದೆ. ಇನ್ನು ಆರೋಗ್ಯದ ವಿಷಯದಲ್ಲಿ ಸ್ವಲ್ಪ ಸಣ್ಣ ಎಚ್ಚರಿಕೆ ಅಗತ್ಯವಾಗಿರುತ್ತೆ. ಅತಿಯಾದ ಕೆಲಸದಿಂದ ದೇಹದ ಶಕ್ತಿ ಕಡಿಮೆಯಾದಂತೆ ನೀವು ನೋಡ್ಕೊಳ್ಳಿ. ವ್ಯಾಯಾಮ ಮತ್ತು ಸರಿಯಾದ ಆಹಾರ ಕ್ರಮವನ್ನು ಅನುಸರಿಸಿ. ಮನಸ್ಸಿನ ಒತ್ತಡ ಕಡಿಮೆಯಾದಂತೆ ಆರೋಗ್ಯ ಕೂಡ ಸುಧಾರಿಸುತ್ತೆ. ಇನ್ನು ವಿದ್ಯಾರ್ಥಿಗಳಿಗೆ ಇದು ಅದೃಷ್ಟದ ಸಮಯ. ಪರೀಕ್ಷೆ ಅಥವಾ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಉತ್ತಮ ಫಲ ಅನ್ನೋದು ಸಿಗುತ್ತೆ. ಕಲೆ, ರಂಗಭೂಮಿ ಅಥವಾ ನಾಯಕತ್ವ ಕ್ಷೇತ್ರದಲ್ಲಿ ಇರುವವರಿಗೆ ಇದು ವಿಶೇಷ ಅವಕಾಶಗಳು ದೊರೆಯಬಹುದು. ಇನ್ನು ಸ್ನೇಹ ವಲಯದಲ್ಲಿ ಒಂದು ಸತ್ಯ ಬಹಿರಂಗ ಆಗಬಹುದು. ಯಾರು ನಿಜವಾಗಿ ನಿಮ್ಮ ಬೆಂಬಲಿಗರು ಎಂಬುದು ನಿಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಇನ್ನು ಈ ಅರಿವು ನಿಮಗೆ ಭವಿಷ್ಯದಲ್ಲಿ ಸರಿಯಾದ ನಿರ್ಧಾರ ಮಾಡೋದಕ್ಕೆ ಸಹಾಯವನ್ನು ಮಾಡುತ್ತೆ. ಒಟ್ಟಾರೆ ಸಿಂಹರಾಶಿಯವರೇ, ಹೋಳಿ ಹಬ್ಬ ನಿಮ್ಮ ಜೀವನದಲ್ಲಿ ಹೊಸ ವಿಶ್ ಒಂದು ವಿಜಯದ ಆರಂಭ. ನೀವು ಅನುಭವಿಸಿದ ಕಷ್ಟಗಳು ಈಗ ನಿಮ್ಮ ಆತ್ಮವಿಶ್ವಾಸವನ್ನು ಮತ್ತಷ್ಟು ಬಲಪಡಿಸುತ್ತೆ. ಹಳೆಯ ಅಧ್ಯಾಯ ಮುಗಿದು ಹೊಸ ಸಾಧನೆಯ ಅಧ್ಯಾಯ ಆರಂಭವಾಗುತ್ತೆ. ಧೈರ್ಯದಿಂದ ಮುಂದೆ ಸಾಗ್ರಿ. ಈ ಬಣ್ಣಗಳ ಹಬ್ಬ ನಿಮ್ಮ ಜೀವನದಲ್ಲಿ ಆರ್ಥಿಕ ಸಮೃದ್ಧಿ, ಕುಟುಂಬ ಸೌಹಾರ್ದ ಮತ್ತು ಮಾನಸಿಕ ಶಾಂತಿ ಮತ್ತು ಸಮಾಜದಲ್ಲಿ ಗೌರವವನ್ನು ತರುತ್ತೆ. ಆದ್ದರಿಂದ ಸಿಂಹರಾಶಿಯವರೇ, ಹೋಳಿ ಹಬ್ಬದ ತಕ್ಷಣ ನಡೆಯುವ ಈ ಶುಭ ಘಟನೆಗಳನ್ನು ಸ್ವಾಗತಿಸೋದಕ್ಕೆ ಸಿದ್ಧರಾಗಿ. ಇದು ನಿಮ್ಮ ಸಮಯ, ನಿಮ್ಮ ವಿಜಯದ ಆರಂಭ. ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ, ಹರಿ ಓಂ ತತ್ಸತ್, ಸರ್ವೇ ಜನೋ ಸುಖಿನೋ ಭವಂತು. ಎಲ್ಲರೂ ಕೂಡ ವಿಡಿಯೋ ಒಂದು ಲೈಕ್ ಕೊಟ್ಟು ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ.